ಪುಟ್ಟಿ, ಇಲ್ಲೇ ನಿಂತ್ಕೊಳ್ಳೋಣ. ಅಲ್ಲಿ ದೂರದಲ್ಲಿ ಸವಿತಕ್ಕ ಇದ್ಲಲ್ಲ, ಅವ್ರ ಹತ್ತಿರ ವಾಕಿಂಗ್ ಬರಾಕತ್ತಾರೇನೋ ಕಾಣ್ತೈತಿ. ಓ ಯಾರಮ್ಮ ಡುಮ್ ಡುಮ್ಕಿದ್ರಲ್ಲ ಅಜ್ಜಿನ? ಅವರೇ ಕಣೆ. ಅವ್ರ ಹತ್ರ ಹಂಗೆ ಹೇಳಿ ಬೇಜಾರಾಗ್ತು. ಎಲ್ಲಲ್ಲಮ್ಮ. ಏ ಏನೇ ಭಾಗ್ಯ, ಇಲ್ಲಿ ನಿಂತ್ಕೊಂಡಿದೀಯಾ? ಏ ಏನಿಲ್ಲಕ್ಕ, ನೀ ಬಂದಿಯಲ್ಲ, ನನ್ನ ಮಗಳು ಬಂದಿದ್ಲು ಸಂಕ್ರಾಂತಿ ಹಬ್ಬ ಬಾ ಅಂದಿದ್ದೆ, ಸಂಜೆಗೆ ಬಂದ್ಲಾಕಿ ನಾನು ನಿಮ್ಮ ಹೊಲದಿಂದ ಬಂದಮೇಲೆ. ಓ ಹೌದಾ, ಏನೇ ಪುಟ್ಟಿ ಆರಾಮಿದೆಯಾ? ಹ್ಞೂ ಅಜ್ಜಿ ಆರಾಮಿದ್ದೀನಿ. ಏ ಎಷ್ಟು ದೊಡ್ಡಾಗಿವ, ಸಣ್ಣಕ್ಕಿದ್ದ ನೋಡ್ದಂಗಾಗಿತ್ತು ನೋಡು. ಹೌದಕ್ಕ, ಆಕಿ ಹಾಸ್ಟೆಲ್ನಾಗ ಅದಾಳಲ್ಲ, ನೋಡಿದ್ದು ಭಾಳ ದಿವಸ ಆಗೈತೆ ನಿಂಗೆ, ಹಂಗೆ ಅನ್ಸಾಕತ್ತೈತಿ. ಹಂಗಾರೆ ಭಾಗ್ಯ ಆತು, ನಿನ್ನ ಮಗಳು ಬಂದಾಳ, ನಮ್ಮ ಮನೆಗೆ ಕರ್ಕೊಂಬಂದ್ಬಿಡು. ಇವತ್ತು ಸಹಿತ ಪಡ್ಡು ಮಾಡ್ತೀನಿ ಅಂದಾಳ, ಪಡ್ಡು ತಿಂದು ಹೋಗೋರಂತೆ. ಬ್ಯಾಡ ಹೋಗೋ ಜಯಕ, ಮತ್ತೆ ಯಾಕೆ ರಾಮಾಯಣ, ನಾನಾ ಮಾಡ್ತೇನೆ ಮನ್ಯಾಗ ಏನ್ರ ತಿಂಡಿನ, ನೀವು ಹೋಗು. ಹೆಂಗೆ ಅಕ್ಕಪಕ್ಕದವ್ರು ಅಂದಮೇಲೆ ಇಷ್ಟು ಪ್ರೀತಿ ವಿಶ್ವಾಸ ಇಲ್ಲದ್ರೆ ಹೆಂಗೆ? ಇದೆಲ್ಲ ಪ್ಯಾಟ್ಯಾಗ ಇರ್ತದೆ ಹಿಂಗೆ. ನಮ್ಮ ಹಳ್ಳಿ ಕಡೆ ಅಕ್ಕಪಕ್ಕದವರು ಅಂದರೆ ಚಿಕ್ಕಪ್ಪ, ದೊಡ್ಡಪ್ಪ, ಸಣ್ಣವ್ವ, ಅಕ್ಕ, ಅಣ್ಣ ಅಂದ್ಕೊಂಡು ಒಂದೇ ಮನೆಯವ್ರ ಥರ ಇರ್ತೀವಿ. ಹಂಗೆ ಅಂದಮೇಲೆ ಹೆಂಗೆ ಬಿಡೋಕ್ಕಾಗತ್ತೆ ಹೇಳು? ಆದರೂ ಪಾಪ ಅದಕ್ಕೆ ಗಂಡ ಆಫೀಸ್ಗೆ ಹೋಗೋನು, ಮಗ ಶಾಲೆಗೆ ಹೋಗೋನು, ಕೆಲ್ಸ ಆಕತಿ. ಬಿಡ್ರಿ ಅಜ್ಜಿ, ಮತ್ತೆ ಬರ್ತೇನೆ. ಏನೇ ಸುಮ್ಮನಿರವ, ನಿಮ್ಮ ಅವ್ಗೆ ಹೇಳುತ್ತೆ, ಕರ್ಕೊಂಡು ಬಾ, ಏನೂ ಆಗೋದಿಲ್ಲ. ಹ್ಞೂ ನೀ ಏನಾರು ಮಾಡಿದಾಗ ನಮ್ಮ ಮನೆ ಕಟ್ಟು ಕಳಿಸಿ ಅದೆಲ್ಲ ಮಾಡಿರ್ತಿಲ್ಲ, ಇವತ್ತು ಅಕ್ಕಿ ತಿಂದು ಹೋದ್ರೆ ಅಂತ ಆಗ್ತು, ಕರ್ಕೊಂಬ, ಮುಗೀತು ನೋಡು. ಆತಕ್ಕ ಬರ್ತೇನೆ. ನಾಷ್ಟ ಟೈಮಿಗೆ ಬಂದುಬಿಡ್ರಿ, ನಾ ಸಹಿತ ಹೇಳ್ತೆ ಹೋಗಿ, ಆಕೆಗೆ ಗೊತ್ತಿಲ್ಲ ಅನ್ನಿಸ್ತೈತಿ. ಸರಿ ಸರಿ, ನೀವು ಹೋಗಿರು, ನಮ್ಮ ಮನೆ ಅಂತ ಯಾಕೆ ಹೋಗಿ ಸ್ವಲ್ಪ ಕಸ ಗಿಸ ಗುಡ್ಸಿ ನೀರು ಹಾಕಿ ಬಾಗಿಲಿಗೆಲ್ಲ ಪೂಜೆ ಮಾಡಿ ಉದ್ದಿನ ಕಡೆ ಹಚ್ಚಿ ಬಂದ್ಬಿಡ್ತೆ ಕರ್ಕೊಂಡು. ಸರಿ. ಕಾಶಿಗೆ ಹೋಗಾಕ ಎಷ್ಟೊಂದು ದೂರ ನನ್ನ ತವರೂರು. ಗುಣ ಹೋಗಿ ಸವಿತಾಗ ಹೇಳ್ಬಿಟ್ಟಾನ. ನಾಡು ಹೇಳ್ಕೊಂತ ಇಲ್ಲೇ ಹಿಂಗೆ ಮಾಡಿದೆ ಅಂದ್ರೆ ಲೇಟ್ ಆಗ್ಬಿಡ್ತೈತಿ, ಮತ್ತು ಹೆಚ್ಚಿಗೆ ಪಡ್ಡಾದರೂ ಮಾಡ್ತಾಳೆ ಹಿಂಗೆ ಚಾಕ್ಟೇಗೆ ಬರ್ತಾರ ಅಂದ್ರೆ. ಅವ್ವ ಇವ್ರೆಷ್ಟು ಪ್ರೀತಿ ಮಾಡ್ತಾರಲ್ಲ ನಮಗೆ. ಹ್ಞೂನವ್ವ, ಅಕ್ಕಪಕ್ಕದವ್ರು ಅಂದ್ರೆ ಹಂಗೆ ನೋಡು. ಈಗೆಲ್ಲ ಹಳ್ಳ್ಯಾಗನು ಭಾಳ ಸುಖರ್ಪಿ ಆಗ್ಯಾವ, ಪ್ಯಾಟಿ ಹಂಗೆ ಒಬ್ರ ಮುಖ ಒಬ್ರು ನೋಡಲಾಗ್ಯಾರ. ಆದ್ರೂ ನಮ್ಮ ಜಯಕ್ಕ ಸಹಿತ ಇಷ್ಟರ ಹಚ್ಕೊಂಡಾರ ಎಲ್ಲ ಮಜ್ಜಿಗೆ ನಮಗಂದ್ರೆ ಇಷ್ಟು ಪ್ರೀತಿ ಮಾಡ್ತಾರೆ ನೋಡು. ಹಂಗಾರೆ ಬೇಗ ಬೇಗ ಹೋಗಿ ಕೆಲಸ ಮುಗಿಸಿ ಹೋಗೋಣಂತೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊತೀವಿ. ಎಲ್ರದ್ದು ಸಂಕ್ರಾಂತಿ ಹಬ್ಬ ಹೆಂಗಾಯ್ತು ಕಮೆಂಟ್ ಮಾಡಿರಿ. ನಮ್ದಂತೂ ಭರ್ಜರಿ ಆತ್ರಿ. ನಿನ್ನೆ ಸಂಕ್ರಾಂತಿ ಹಬ್ಬದ ಜೋಳದ ಹೊಲದಲ್ಲಿ ಮಾಡಿದ್ದು ಹಬ್ಬನ ನಾವು ಅದ್ರ ವಿಡಿಯೋ ಹಾಕಿದ್ವಿ. ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಕಮೆಂಟು ಮಾಡಿರಿ, ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ.
ಇವತ್ತಿನ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನಿಮ್ಮ ಎಲ್ರಿಗೂ ಶುಭ ದಿನ ರೀ, ಒಳ್ಳೆಯದಾಗಲಿ. ನೋಡ್ರಿ, ನಾವು ಪಡ್ಡು ಮಾಡ್ಬೇಕಂತ ಮಾಡೇನಿ ಬೆಳಗಿನ ತಿಂಡಿಗೆ. ನಮ್ಮ ಅತ್ತೆಯರು ವಾಕಿಂಗ್ ಹೋಗ್ಯಾರ, ಬರೋದ್ರೊಳಗೆ ಹಂಚಿಡ್ಬೇಕು. ಈ ಪಡ್ಡು ಮಾಡೋದು ಮುಗಿಯೋದೇ ಇಲ್ಲ. ಒಲೆ ಹಚ್ಚೋಣ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ನೋಡ್ರಿ ಫ್ರೆಂಡ್ಸ್, ಪಡ್ಡಿನ ಹಿಟ್ಟು ಹುಳಿ ಬಂದ್ರಷ್ಟ ಚಲೋ. ನಮ್ಮ ಹಳ್ಳ್ಯಾಗ ಇವು ಮಾಡೋದು ಭಾಳ ಕಡಿಮೆ ರೀ. ಆದ್ರೆ ಈಗ ಎಲ್ಲೂ ಟ್ರೆಂಡ್ ಬಂದೈತಿ. ಯಾಕಂದ್ರೆ ಇವು ಮಾಡೋಕೆ ಜಾಸ್ತಿ ಟೈಮ್ ಬೇಕಾಕೈತಿ. ಅದ್ರ ಬದ್ಲಾಗ ಪಟ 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 ರೊಟ್ಟಿ ಬಿಡೋದು, ಒಂದು ಪಲ್ಯನೋ ಒಂದು ಚಟ್ನಿನೋ ಮಾಡಿ ಸಾರು ಮಾಡಿಟ್ರೆ ಮುಗಿತೈತಿ. ಮತ್ತು ನಮ್ಮ ಜನಕ್ಕೆ ಅಷ್ಟಾಗಿ ಮೆಚ್ಚೋದು ಇಲ್ರಿ ಇವು. ಒಪ್ಪೊತ್ತಿದ್ದಾಗ, ಅಮಾವಾಸ್ಯೆ ಹುಣ್ಣಿಮೆ ಇದ್ದಾಗ ಅಷ್ಟೇ ಇವು ಮಾಡೋದು ನಮ್ಮ ಕಡೆ. ನಿಮ್ಮ ಕಡೆನೂ ಹಾಗೆ ಮಾಡ್ತಿದ್ರೇನು ಕಮೆಂಟ್ ಮಾಡಿರಿ. ಯಾರು ನಾಷ್ಟಕ್ಕೆ ನಮ್ಮ ಮನೆಗೆ ಬರ್ರಿ ಪಡ್ಡು ತಿನ್ನುವಂತಂತ್ರ. ಸವಿತಾ ಬರ್ರಿ ಅತ್ತಿ, ವಾಕಿಂಗ್ ಮುಗಿಸ್ ಬಂದ್ರಿ? ಪಡ್ಡು ಮಾಡಕತ್ತಿ ಅಲ್ವಾ? ಹ್ಞೂ ರೀ ಅತ್ತಿ, ಇವತ್ತು ಬೇರೆ ಸೋಮವಾರ, ಬೇಗ ಕೆಲಸ ಮುಗಿಯೋದಿಲ್ಲ ಹೇಳಿ ಹಂಚಿಗಿಟ್ರಿ. ಯಾಕಂದ್ರೆ ಅವರು ಹೋಗೋರಲ್ಲ, ಸುಡೋಗಿದ್ರು ಬೈತಾರ ಅವ್ರು. ಹಾಗಾಗಿ ತಿನ್ಕೊಂಡು ಹೋಗ್ತಾರೆ ಹೇಳಿ ದೌಡ ಹಂಚಿಟ್ನೆ. ಅದಾತ್ವ ಈಕಿ ಭಾಗ್ಯಕ್ಕ ಆಕಿ ಮಗಳ ಹಾಸ್ಟೆಲಿಂದ ಬಂದಾಳ. ನಿನ್ನೆ ಸಂಜೆಗೆ ಬಂದ್ಲಂತ ಆಕಿ. ಬೇಗ ಬಂದಿದ್ರೆ ಹೊಲಕ್ಕೆ ಕರ್ಕೊಂಡು ಹೋಗೋಕ್ಕಾಗ್ತಿತ್ತು. ಪಡ್ಡು ತಿನ್ನುವಂತೆ ಅಂತ ನಿನ್ನ ಮಗಳು ಕರ್ಕೊಂಡು ನಮ್ಮ ಮನೆಗೆ ಬಾ ಅಂದೇನಿ. ಹೌದಾ, ಚಲೋ ಮಾಡಿದ್ರಿ ಬಿಡ್ರಿ ಅತ್ತಿ, ಬರವಲ್ಲಕ್ಕೆ ಬಿಡ್ರಿ. ಹಂಗೆ ಹಿಂಗೆ ಅಂದ್ಲು, ಹೆಂಗೆ ಹೇಳ್ಬೇಡ, ಅದೇನು ಬೇರೆ ಮನೆ ಇಲ್ಲ ನಿನಗೆ, ಕರ್ಕೊಂಬ, ಅದು ಹಾಸ್ಟೆಲಿಂದ ಬಂದೈತಿ ಅಂತಿ, ಮತ್ತೇನಲ್ಲಿ ಕೆಲಸ ಹಚ್ಚಗತ್ತಿ, ನಮ್ಮ ಮನೆಗೆ ಬಂದುಬಿಡು, ಲಗುನ್ ಬಾ, ಸವಿತಾ ಹೇಳ್ತೆ ಅಂತ ಹೇಳಿದೆ. ಮಾತು ಬಿಡ್ರಿ ಅತ್ತಿ, ಇದ್ರಾಗ ಒಂದು ನಾಲ್ಕು ತಿಂದು ಹೋಕಾರ, ಅದ್ರಾಗ ಏನೈತಿ, ಎಲ್ಲರೂ ತಿನ್ನೋದು. ಹ್ಞೂ, ಹಂಗಾರೆ ನಾ ಚಾಕದು ರೆಡಿ ಮಾಡ್ಕೊಂಬಿಡ್ತೆ. ಆತು ಆತು, ರೆಡಿ ಮಾಡ್ಕ ಕುತ್ಕೋರಿ, ಅವ್ರು ಬರಲಿ ತಿನ್ನುವಿರಂತೆ. ಅಡ್ಡು ಮಾಡೋದು ದೊಡ್ಡ ಕೆಲಸ ನೋಡ್ರಿ ಅತ್ತಿ, ಹೌದಲ್ರಿ? ಹ್ಞೂ, ನಮ್ಮ ಕಾಲದಾಗಂತೂ ಇವು ಅಪರೂಪ ಆಗಿದ್ವು ಸಹಿತ. ಮತ್ತು ಈಗ ಈಗಿನ ಮಕ್ಕಳು ರೊಟ್ಟಿ ಗಿಟ್ಟಿ ಅಂದ್ರೆ ಇಷ್ಟ ಆಗಲ್ಲ ಅವಕ್ಕೆ, ಇಂಥ ತಿಂಡಿ ಬೇಕು. ಹಾಗಾಗಿ ಅವಾಗೊಮ್ಮೆ ಅವಾಗೊಮ್ಮೆ ಮಾಡ್ತೀರ. ಈ ಪಡ್ಡು ಏನೇನು ಹಾಕ್ಬೇಕ್ರಿ, ಹೆಂಗೆ ಮಾಡಿದ್ರೆ ಚಲೋ ಹೇಳ್ರಿ. ನೋಡ್ರಿ ಫ್ರೆಂಡ್ಸ್, ಪಡ್ಡು ಒಬ್ಬೊಬ್ರು ಒಂದೊಂದು ರೀತಿ ಮಾಡ್ತಾರೆ. ಈಗ ದಿಢೀರಂತ ಜೋಳದ ಹಿಟ್ಟು ಅದೇನೇನೋ ಹಾಕ್ಕೊಂಡು ಮಾಡೋ ಪಡ್ಡು ಈಗ ಬಂದವು. ನಾವು ಹೆಂಗೆ ಪಡ್ಡು ಮಾಡ್ತೇವೆ ಅಂದ್ರೆ, ಈ ರೇಷನ್ ಅಕ್ಕಿ ರೀ, ಉದ್ದಿನ ಬೇಳೆ ಸ್ವಲ್ಪ, ಅವಲಕ್ಕಿ ಸ್ವಲ್ಪ, ಹೆಸರು ಕಾಳು ಸ್ವಲ್ಪ, ಕಡಲೆಕಾಳು ಸ್ವಲ್ಪ, ಶೇಂಗಾ ಸ್ವಲ್ಪ, ಮೆಂತ್ಯಕಾಳು ಇಷ್ಟೆಲ್ಲ ಹಾಕಿರ್ತೇವೆ ರೀ. ಒಂದೊಂದು ಸರಿ ಅಲಸಂದೆ ಕಾಳಿದ್ರೆ ಸ್ವಲ್ಪ ಅವನ್ನೂ ಹಾಕಿರ್ತೇವೆ. ಸುಮಾರು ಕಾಳು ಹಾಕ್ತೇವೆ ರೀ. ಇಷ್ಟೆಲ್ಲ ಹಾಕಿ ಸ್ವಚ್ಛಾಗಿ ತೊಳೆದು ಒಂದು ಏಳೆಂಟು ತಾಸು ನೆನೆಸ್ಬಿಟ್ರೆ ಸಾಕು ರೀ. ಕಾಳು ಸಪ್ರೇಟ್ ನೆನೆಸ್ಕೊಳ್ಳೋದು ಚಲೋ ರೀ. ಯಾಕಂದ್ರೆ ಅಕ್ಕಿ ಬೇಗ ನೆನೆಬಿಡ್ತಾವೆ, ಕಾಳು ಅದಾವಲ್ಲ ಕಟ ಕಟ ಅಂತಾವೆ. ಕಾಳು ಒಂದು ಎಂಟು ಹತ್ತು ತಾಸು ನೆಂದರೂ ಚಲೋನೆ. ಹಿಂಗೆ ನೆಂದ ಮೇಲೆ ರುಬ್ಬೋ ಹೊತ್ತಿಗೆ ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ, ಮೆಣಸಿನ್ಕಾಯಿ ಇದನ್ನು ರುಬ್ಬಿ ಹಾಕ್ಕೋಬೇಕ್ರಿ. ಅದು ಮರುದಿನ ಮುಂಜಾನೆ ಹಾಕ್ಕೊಂಡ್ರು ನಡಿತೈತಿ.
ಹೌದೇನ್ರಿ ಅತ್ತಿ? ಹಂಗಾದ್ರೆ ಪಡ್ಡು ರುಚಿ ಆಕವಲ್ರಿ. ಪಡ್ಡು ರುಚಿ ಆಗೋದ್ರ ಜೊತೆಗೆ ಅದು ಆರೋಗ್ಯಕ್ಕೆ ಒಳ್ಳೇದು. ಎಲ್ಲ ಕಾಳು ಕಡೆ ಹಾಕಿ ಮಾಡಿರ್ತೀವಲ್ಲ, ಕಾಳು ಹಾಕಿದ್ರಿಂದ ಭಯಂಕರ ಹುಳಿ ಬರ್ತೈತಿ. ಅದಕ್ಕೆ ಅದನ್ನ ಕೈಯಿಂದ ತಿರುಗಿಸ್ತಾನೆ, ಸೌಟಿಂದನ ತಿರುಗಿಸಿ ಹಾಕಿಟ್ಬಿಡ್ಬೇಕು. ಚಳಿಗಾಲದಾಗ ಕೆಲವರು ಉಪ್ಪು ಹಾಕಿಡ್ತಾರೆ, ಆದರೆ ಈ ಕಾಳಿಂದು ಬೇಗ ಹುಳಿ ಬಂದುಬಿಡೋದಕ್ಕೆ ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಮತ್ತೆ ಜಾಸ್ತಿ ಹುಳಿ ತಿಂದರೆ ಒಂಥರ ಗೆಸೆ ಆ್ಯಸಿಡಿಟಿನೂ ಏನೋ ಹೇಳ್ತಾರಲ್ಲ, ಹಂಗಾಗತ್ತಿ. ಅದೇ ಐತಿ. ಕೊತ್ತಂಬರಿ ಕರಿಬೇವು ಸೊಪ್ಪು ಹಾಕೋರಿ. ಬೆಳಗ್ಗೆನ ಬೇಕಂದ್ರೆ ಕೆಲವ್ರು ಈರುಳ್ಳಿ ಸಬ್ಬಸ್ಗಿ ಸೊಪ್ಪು ಹಾಕಿ ಮಾಡ್ತಾರೆ. ನೀವು ಇಷ್ಟೆಲ್ಲ ಕಾಳು ಹಾಕಿ ಪಡ್ಡು ಮಾಡಿ ನೋಡ್ರಿ, ಎಷ್ಟು ಮಸ್ತ್ ಆಕೈತಿ. ಈಗೆಲ್ಲ ಪಡ್ಡು ಬಿಳಿ ಕಾಣ್ಬೇಕು ಹೇಳಿ ಬರೀ ಅಕ್ಕಿ ಅವಲಕ್ಕಿ ಉದ್ದಿನ ಕಾಳು ಹಾಕಿ ಮಾಡಿರ್ತಾರೆ. ನನ್ನ ಸೊಸಿನೂ ಹಂಗೆ ಮಾಡ್ಯಾಕ್ರಿ. ನಾ ಹಿಂಗೆ ಮಾಡಿ ಹೇಳಿದೆ, ಆವಾಗ ಗೊತ್ತಾದಕ್ಕೆ ಈ ಪಡ್ಡು ಎಷ್ಟು ರುಚಿ ಆಕವ ಅನ್ನೋದು. ಸವಿತಾ, ಭಾಗ್ಯಕ್ಕನ ಬಾ, ಭಾಗ್ಯಕ್ಕ ಬಾ. ಬಂದ್ಲಂತ ಎಲ್ಲಿ ಬಿಟ್ಟು ಬಂದೆ? ಬರ್ತಿದ್ಲು, ಹೊರಗದಾಳ. ತೇರ ಬಿಡಲೇ ಇಲ್ಲವ, ಬೈಯಾಕತ್ಲು ಬರಲ್ಲ ಅಂದಿದ್ದಕ್ಕೆ. ನೀನಾದ್ರೆ ಎಲ್ಲ ಕೊಟ್ಟು ತಗೊಂಡು ಮಾಡ್ತಿ, ನಮ್ಮ ಮನೆಗೆ ಬರಲೇನ ಹೇಳಿ ಹಂಗಾಗಿ ಬಂದೆ. ಹೌದಾ? ಮತ್ತೆ ಅಕ್ಕಪಕ್ಕದವ್ರು ಅಂದಾಗ ನಾವು ಒಮ್ಮೆ ಕೊಡೋದು, ನೀವು ಒಮ್ಮೆ ಕೊಡೋದು ಅದೆಲ್ಲ ಇದ್ದಿದ್ದೆ, ಅದೇ ಚಂದ. ಪುಟ್ಟಿ, ಏನವ ಆರಾಮದೀಯಾ? ಹ್ಞೂ ರೀ ಸವಿತಕ್ಕ, ನಾ ಆರಾಮದೇನೆ. ನೀವು ಆರಾಮದೇರಿ? ಆರಾಮದೇನೆ. ಅಭ್ಯಾಸ ಎಲ್ಲ ಹೆಂಗೆ ನಡೆದೈತಿ? ಐತ್ರಿ. ನನಗೆ ಹಾಸ್ಟೆಲ್ ಊಟ ಎಲ್ಲ ಮೆಚ್ಚೈತೇನು ನಿನಗೆ? ಚಲೋ ಕೊಡ್ತಾರ್ರಿ ಈಗೇನೆ, ಅವಾಗ ನಂಗಿಲ್ಲ. ಒಂದೊಂದು ಸರಿ ಸರಿಯಾಗಿರಲ್ರಿ, ಮತ್ತು ಓದ್ಬೇಕಲ್ರಿ, ತಿಂದು ಸುಮ್ಮನಿರೋದು. ಈಗಿನ ಮಕ್ಕಳು ಹಾಸ್ಟೆಲ್ನಾಗ ಇರಕ್ಕೆ ಹೊಲ್ದಕ್ಕ. ನೀನು ಓದ್ಬೇಕು ಅನ್ನೋ ಇದೈತಿ, ಅದಕ್ಕೆ ಹೆಂಗೆ ಗಟ್ಟಿ ಮನ್ಸು ಮಾಡಿದೆ ಅವನ್ ಬಿಟ್ಟು. ಈಗಿನ ಮಕ್ಳು ಅನ್ನೋಕೆ ನಮ್ಮ ಮನ್ಯಾಗ ಅದಾನಲ್ಲ ಸರ್ದಾರ, ಅವ ಹೋಗವಲ್ಲ ಮನೆ ಬಿಟ್ಟು. ಸತಿ ಇವೆಲ್ಲ ಪಡ್ಡು ಹಾಕಿ ಕೊಡ್ತೆ, ನಿಮಗೂ ಕೊಡ್ತೆ, ತಕೊಂಬಿಡ್ರಿ. ಯಾರು ಹೋಕೋ ಅಕ್ಕತ್ತು ಪಡ್ಡು ಹತ್ತು ಹೋದ್ವ ಏನ ತಗೋರವ ಸೈತಕ್ಕ. ಅಲ್ಲಿ ಜಯಕ್ಕೆ ಕೂಡ ತಗೋ ಕೊಡ್ತೇನೆ, ನೀವು ತಗೋರಿ. ತಗೊಳ್ವ ಪಡ್ಡು ಸಾಕನ್ನ ತೆಗೆದು ಬಿಡುತ್ತೆ. ಯಾರು ಹೋಕವ್ರಿ? ತೆಗೆದು ನೀನು ತೊಗೊಂಬಿಡು. ಹೆಂಗಾಗವ ಸವಿತಕ್ಕ ಪಡ್ಡು? ಭಾರಿ ಚಲೋ ಆಗ್ಯಾವ ನೋಡ್ಲೆ ಸವಿತಾ, ಮಸ್ತ್ ಮಾಡಿವ. ಅತ್ಯಾರು ಹೇಳ್ಕೊಟ್ಟಿದ್ರು ಎಲ್ಲ ಕಾಳು ಕಡಿ ಹಾಕಿ ಮಾಡು ಚಲೋ ಆಕವ ಹೇಳಿ. ನಂಗೆ ಬರೀ ಅಕ್ಕಿ ಉದ್ದಿನ ಬೇಳೆ ಇದನ್ನ ಹಾಕಿ ಮಾಡ್ತಿದ್ದೆ, ಬಿಳಿ ಕಾಣ್ತಾವ ಹೇಳಿ. ಮತ್ತಾರು ಬಿಡವ, ಅಡುಗೆಯಾಗ ಅವರು ಒಳ್ಳೆ ಮಾ ಎಕ್ಸ್ಪೀರಿಯನ್ಸ್ ಅದಾರ, ಅನುಭವ ಐತೆ ಅವ್ರಿಗೆ. ಏನು ಇಲ್ಲ ಹೇಳ ಭಾಗ್ಯ, ಎಲ್ಲರೂ ಹೆಣ್ಮಕ್ಳು ಕಲ್ತ್ಕೊಂಡ್ರೆ ಅದೇನು ದೊಡ್ಡದೇನು? ಪುಟ್ಟಿ ಪಡ್ಡು ರುಚಿಯಾಗ್ಯಾವ್ರಿ. ನಮ್ಮ ಹಾಸ್ಟೆಲ್ನಾಗೂ ಒಂದೊಂದು ಶನಿವಾರ ಪಡ್ಡು ಕೊಡ್ತಿರ್ತಾರೆ. ಅವು ಬಿಳಿ ಸುಣ್ಣದಂತ ಕೊಡ್ತಾರೆ ಅವ್ರು, ಟೇಸ್ಟ್ ಇರಲ್ಲ. ಮಾಡಿ ನೋಡ್ತೇನೆ ಸವಿತಾ ಒಮ್ಮೆ ಹಿಂಗೆ ಎಲ್ಲ ಕಾಳು ಹಾಕಿ ಅಕ್ಕಿ ಜೊತೆಗೆ ಪಡ್ಡು ಹಾಕ್ಲೆ ಸವಿತಕ್ಕ? ಪುಟ್ಟಿ ನಿಂಗೆ ನಿಮಗೆ ಹಾಕ್ಲೆ ರೀ? ಇವ ಸಾಕು, ಇವ್ನು ತಿಂದ್ರೆ ನೀರು ನೀರು ಕುಡಿಸ್ತು.
ಜಯಕ್ಕ ಪಡ್ಡು ಹಂಗೆ ನೋಡಿ ಎಣ್ಣೆ ಹಾಕಿರ್ತಾವಲ್ಲ ಜಾಸ್ತಿ, ಅದಕ್ಕೆ ಹಂಗೆ ಪೇಟೆ ಹೋಟೆಲ್ನಾಗ ಕೊಟ್ಟಂಗೆ ಪ್ಲೇಟ್ ಇಟ್ಟು ಬಟ್ಲಿಟ್ಟು ಚಮಚ ಇಟ್ಟು ಕೊಟ್ಟಿಲ್ಲ ಸಹಿತ. ನಾವೇನು ಹಳ್ಳಿ ಜನ, ಎಲ್ಲ ಮಿಕ್ಸ್ ಮಾಡ್ಕೊಂಡು ಹೊಡಿತೇವೆ ಸರ್ವರ ಪಾಲು ನಂಗೆ. ಇರಲಿ ಹೇಳ, ಪುಟ್ಟಿ ಬಂದಿದ್ಲಲ್ಲ ಅದಕ್ಕೆ ಹಂಗೆ ಹಾಕೊಟ್ಟೆ. ಭಾಗ್ಯಕ್ಕ ಚಾ ಇಟ್ಬಿಡ್ತೀನಿ. ಚಾ ಜೊತೆಗೆ ಪಡ್ಡು ತಿನ್ಕೊ ಚಾ ಕೊಟ್ರೆ ಮಸ್ತ್ ಇರ್ತೈತಿ. ಹಾಗೆ ಏನು ರಂಪ್ ಮಾಡ್ತಿ ಬಿಡು, ಸುಮ್ಮನಿರೋ ಭಾಗ್ಯ ನೀನು. ಎಣ್ಣೆ ತಿಂದು ಚಾ ಕುಡೋದಾದ್ರೆ ಸಮಾಧಾನ ಆಕತ್ತೇನ? ಗಂಟ್ಲು ಹಿಡ್ದಂಗೆ ಆಕತಿ. ಗುಂಡು ಎದ್ದಿಲ್ಲೇನ? ಎದ್ದಿರ್ತೈತೆ ಅದು. ಯಾವಾಗ ಹಿಂಗೆ ನೋಡು, ಒಟ್ಟಿಗೆ ತಿಂಡಿ ತಿನ್ನಕ್ಕೆ ಬರೋದಿಲ್ಲ. ತಿಳಿದಾಗ ಬರ್ತೈತಿ, ತಿಳಿದಾಗ ತಿಂತೈತಿ, ಹೊಕ್ಕತಿ ಸುಮ್ಮನೆ. ತಗೋ ಭಾಗ್ಯಕ್ಕ ಚಾ, ನೀವು ತಗೋರಿ. ಪುಟ್ಟಿ ನಿಂಗೆ ಹಾಲು ಏನ್ರ ಬೇಕಾ, ಚಾ ಬೇಕಾ? ಇಲ್ರಿ, ನಂಗೇನು ಬೇಡ. ನಾ ಹಾಸ್ಟೆಲ್ಗೆ ಹೋಗಿಂದ ಚಾ ಕುಡಿಯೋದೇ ಬಿಟ್ಟೇನಿ. ಅಲ್ಲಿ ಯಾರು ಮಾಡಿಕೊಡ್ತಾರ್ರಿ? ಪಾಪ ಚಳಿ ಗಿಳಿ ಇದ್ದಾಗ ಮಕ್ಕಳಿಗೆ ಚಾ ಏನಾರು ಬಿಸಿದ ಹಾಲು ಕೊಟ್ರೆ ಚಲೋ. ಕಡೆ ಸಹಿತ ಕಡೆ ಕುಡಿತೆ. ಅವ್ರೇನೂ ಬಂದಿಲ್ಲ, ಅವರಿಗೆಲ್ಲ ಹಾಕ್ಕೊಟ್ಟು ನಾ ಕುಡಿತೀನಿ, ನೀವು ಕುಡ್ರಿ. ಚಾ ಪದೇ ಪದೇ ಬಿಸಿ ಮಾಡ್ರೆ ಒಲಿ ಮೇಲೆ ಹೊಗೆ ಬಾಸಾಕತಿ. ಇವು ನಮ್ಮ ಮನೆಗೆ ಯಾವಾಗ ಒಟ್ಟಿಗೆ ಬರೋದೇ ಇಲ್ಲ. ಕಡೆ ಯಾವಾಗ ಗಂಡು ಮಕ್ಕಳು ಆತು ಜಯಕ, ನಾ ಹೋಗ್ತೆ, ಸ್ವಲ್ಪ ಕೆಲಸದ. ಈಕಿಗೆ ಭಾಳ ದಿವಸ ರಜೆ ಇಲ್ಲ, ಕಳಿಸ್ಕೊಡು. ಒಂಚೂರು ಏನಾರ ಮಂಡಕ್ಕಿ ಅವಲಕ್ಕಿ ಕರ್ದ ಅವಲಕ್ಕಿ ಅದನ್ನೆಲ್ಲ ಮಾಡಿ ಕೊಟ್ಟು ಕಳಿಸ್ತೆ. ಸವಿತಾ, ನಿನ್ನೆ ನಾವು ಸಂಕ್ರಾಂತಿಗೆ ಮಾಡಿದ ಎಳ್ಳು ಉಂಡೆ ಇತ್ತಲ್ಲ, ಎಳ್ಳು ಚಿಗಳಿ, ಅದೊಂದು ಸ್ವಲ್ಪ ಕೊಡು, ಆಕಿ ತಗೊಂಡು ಹೋಗ್ತಾಳೆ. ಗೋಧಿ ಹುಗ್ಗಿ ಉಳ್ದಿದ್ದು ಸ್ವಲ್ಪ ಕೊಡು, ಇವತ್ತಿಲ್ಲೇ ಉಣ್ತಾಳೆ ಹೆಂಗು, ನೀನು ಬಂದಿಲ್ಲಲ್ಲ ಆಕಿ, ಕೊಟ್ಬಿಡು. ರೀತಿ ಹತ್ತಿ ಹುಡಿ ಐತ್ರಿ, ಅದೊಂದು ಸ್ವಲ್ಪ ತಗೊಂಡು ಹೋಗು ಭಾಗ್ಯಕ್ಕ. ಅನ್ನಕ್ಕೆ ಕಲಸಿ ಕಟ್ಟುವಂತೆ, ಇಲ್ಲ ಇಲ್ಲೇ ಕಲಿಸ್ಕೊಡು, ತಿಂದಿಲ್ಲ ಪಾಪ ಆಕಿ. ಇವಾಗ ಕರೆನೇ ನೀವು ಇಷ್ಟು ಜೀವ ಮಾಡ್ತೀರಿ ನೋಡು, ಯಾವ ಜನ್ಮದ ಪುಣ್ಯನ ಏನ ಅಲ್ಲ. ಇರೋದ ಖುಷಿ ನೋಡುವ ನಮಗೆ. ನಾವು ಹಿಂಗೆ ಇದ್ವಿ ನಮ್ಮ ತವ್ರ ಮನ್ಯಾಗ. ಅಕ್ಕಪಕ್ಕದವ್ರಿಗೆ ನಾವು ಪಡ್ಡು ಮಾಡಿದ್ರೆ ಅವ್ರಿಗೆ ಕೊಡೋದು, ಅವ್ರು ಮಾಡಿದ್ರೆ ನಮಗೆ ಕೊಡೋದು, ಪಲ್ಯ ರೈಸ್ ಕೊಡೋದು, ಚಟ್ನಿ ಮಾಡಿದ್ರೆ ಅವ್ರ ಮನೆಗೆ ಹೋಗಿ ಕೊಡೋದು, ಅವ್ರ ಮನೆ ನಮ್ಮ ಮನೆಗೆ ತರೋದು, ಅದೊಂಥರ ಮಜಾ ಇರ್ತೈತೆ. ಆತಾತು ಸಹಿತ ಇದೆಲ್ಲ ತೆಗೆದು ಹಾಕಿ ಬಾಕ್ಸಿಗೆ ಹಾಕಿಡು ಪಡ್ಡು. ಅವು ಯಾವಾಗಾರ ಯಾಕೆ ಬರಬಲ್ವಾಗ. ಸೋಮವಾರ ಇವತ್ತು ಬೇಗ ಬೇಗ ಕೆಲಸ ಮುಗಿಸ್ ಸ್ನಾನ ಪೂಜೆ ಮಾಡುವ ರೀತಿ. ನೋಡಿರಿ ಫ್ರೆಂಡ್ಸ್, ಇಷ್ಟಿನ ವಿಡಿಯೋ ಇವತ್ತಿನ ಇಷ್ಟ ರೀ. ನಾವು ಮಾಡಿದ ಪಡ್ಡು ರೆಸಿಪಿ ನಿಮಗೆ ಇಷ್ಟ ಆದ್ರೆ ನಮ್ಮ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ.